ಸಸಿ ಆಗತ್ತೆ.
ಈಗ ಈ ಮರದ ಹೆಸರು ಏನು ಹೇಳಿದ್ರಿ ಸರ್ ನೀವು?
ಬನಾಟೆ ಮರ ಅಂತಾರೆ, ಬನಾಟೆ.
ಬನಾಟೆ ಮರ, ಹೌದು.
ಹಾಂ,
ಇದು ಬಹಳ ದೊಡ್ಡ ಮರ ಆಗಿ ಬೆಳೀತದಲ್ಲ?
ಭಾಳ ದೊಡ್ಡದಾಗತ್ತೆ, ಹೈಟು ಆಗುತ್ತೆ ನೋಡ್ರಿ, ಇಲ್ಲಿ ನೋಡ್ರಿ, ಅದ್ಭುತವಾಗಿ ಬೆಳೆದಿದೆ.
ಹಾಂ, ಹೌದು ಹೌದು ಹೌದು.
ಅಲ್ಲಿ ಮುಂದೆ ಇದೆ ಸ್ವಲ್ಪ.
ಆಯುಷ್ಯ ಎಷ್ಟು ಅಂದಾಜು ಉಂಟಾ ಸರ್ ಇದಕ್ಕೆ? ಎಷ್ಟು ಆಗ್ಬೋದು ಸಾಮಾನ್ಯ?
ಆಯುಷ್ಯ ನನ್ನ ಲೆಕ್ಕದಲ್ಲಿ ಸುಮಾರೊಂದು 300-400 ವರ್ಷದ ಮೇಲೆ ಬರುತ್ತೆ.
ಹಾಂ ಹಾಂ, ಮರ ಬಾಳುತ್ತೆ.
ಹಾಂ, ಬಾಳತ್ತೆ.
ಇದಕ್ಕೆ ಎಷ್ಟಾಗಿರ್ಬೋದು ಅಂದಾಜು?
ಇದಕ್ಕೆ ನನ್ನ ಲೆಕ್ಕದಲ್ಲಿ ಒಂದು
100, 150?
100-120 ವರ್ಷ ಹೆಂಗಿರ್ಬೋದು.
ಆ
ಇಲ್ಲಿ ಮುಂದೆ ಇದೆ ಇನ್ನೂ ಹೈಟು ಇದು ಮರ ಇದೆ, ತೋರಿಸ್ತೀನಿ ಬರ್ರಿ.
ಹಾಂ ಹಾಂ ಹಾಂ.
ಮನೆ ಹತ್ರ ತೋರಿಸ್ತೀನಿ.
ಇದರ ಬುಡ ನೋಡಿ, ನೀವು ಹಲಗೆ ಮರ ಅಂತ ಹೇಳಿದ್ರಲ್ಲ, ಆ ಹಲಗೆ, ಹಾಂ ಅದು ಬೇರೆ.
ಅದು ಬೇರೆ ಸರ್, ಅದು ಬೇರೆ, ಅದು ಬೇರೆ.
ಹಾಂ, ಇದರ ಹಲಗೆನ ಥರನೇ ಇದೆ ನೋಡಿ ಒಂದೊಂದು ಬೇರು.
ಅದು ಮುಂದಿದೆ ತೋರಿಸ್ತೀನಿ, ಇಲ್ಲಿದೆ ಬರ್ರಿ.
ಹಾಂ,
ಆ ಮರ ಇಲ್ಲಿದೆ.
ಓಕೆ.
ಪ್ರತಿ ವರ್ಷನೂ ಬರುತ್ತೆ, ನೋಡ್ತೀನಿ.
ಹ್ಞೂ, ಹೋ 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 ಹೋ. ನೀವು ದಿನನಿತ್ಯ ಬೆಟ್ಟ ಹತ್ತುತ್ತಾ ಇರ್ತೀರಲ್ವಾ?
ಮಾಮೂಲಿ ಇದೆಲ್ಲ ನಮಗೆ ವ್ಯಾಯಾಮ ಆದಂಗೆ.
ಹಾಂ, ವ್ಯಾಯಾಮನೇ, ಅದ್ಭುತ ವ್ಯಾಯಾಮ ಇದು.
ಇದು ಹಲಗೆ ಟೈಪ್ ಬರ್ತದೆ ಅಂತ ಇದು ನೋಡಿ.
ಇಲ್ಲಿನ ಜೀವನಕ್ಕೆ ಕಾಯಿಲೆ ಕಸಾಲೆಗಳು ಬಹಳ ಅಪರೂಪ.
ಬಸರಿ ಮರ.
ಹಾಂ, ಬಸರಿ ಮರ ಇದೆ, ಹೌದು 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 ಹೌದು.
ಹಾಂ, ಬಸ್ರಿ ಮರ ಇದೆ, ಹಲಗೆ ನೋಡಿ ಬೇರೆ.
ಅಂದರೆ ಅದು ಗೋಳಿ ಜಾತಿಯೇ ಇರಬೇಕಲ್ಲ?
ಹಾಂ, ಗೋಳಿ ಗೋಳಿ ಟೈಪ್,
ಹಾಂ, ಇದು ಹಲಗೆ ಥರನೇ ಇದೆ ಅಲ್ವಾ?
ಗೋಳಿ ಆಲ ಎಲ್ಲ ಬರುತ್ತಲ್ಲ.
ಹಾಂ, ಅದರದ್ದೇ ಪ್ರಭೇದಗಳು.
ಹೌದು
ಓಕೆ.
ಹಂಗೆ.
ಹಾಂ, ಇದೊಂದು ಹಲಗೆ ಥರನೇ ಇದೆ ಅಲ್ಲ ನೋಡಿ ಇಲ್ಲಿ.
ಹೌದು,
ಇಲ್ಲಿ ನೋಡಿ, ಇಲ್ಲಿ ಬನ್ನಿ.
ಹಾಂ ಹಾಂ,
ಇದು ಏನು ಮಾಡಬೇಕಾಗೇ ಇಲ್ಲ ಇದರಲ್ಲಿ, ಕೆಲಸ ಕಡಿಮೆ ಇದರಲ್ಲಿ, ಮತ್ತೆ ಗಟ್ಟಿ.
ಹೌದು. ಹಾಂ, ಹೋ ಹೋ.
ಆದರೆ ಗಟ್ಟಿ ಜಾತಿ ಅಲ್ಲ ಇದು,
ಹಾಂ,
ಇದು ಹಲಗೆ.
ಗಟ್ಟಿ ಜಾತಿ ಅಲ್ಲ, ಬೆಂಡು.
ಬೆಂಡು. ಹಾಂ, ಹ್ಞೂ,
ಮರ ಬಿದ್ದರೂ ಒಂದು ವರ್ಷದ ಅದ್ರ ಆಯುಷ್ ಮುಗಿದೋಗ್ಬಿಡುತ್ತೆ, ಬೆಂಡಾಗ್ಬಿಡುತ್ತೆ.
ಓಹೋ ಹೋ.
ಅದು
ಹಾಂ, ಓ, ಇದು ಹಲಗೆ ಅಲ್ಲ?
ಹೇಗಿದೆ ನೋಡಿ, ಹೆಬ್ಬಾವು ಮಲ್ಲಿಗೆ ಕಾಣುತ್ತೆ.
ಹೌದು. ಹಾಂ ಹಾಂ, ಚಂದ ಇದೆ ಅಲ್ಲ ಇದು? ಹ್ಞೂ, ಬಸರಿ ಮರ ಅಲ್ಲ?
ಹಾಂ, ಅಲ್ಲೊಂದು ಆರ್ಕಿಡ್ ಇದೆ ನೋಡಿ, ಅದ್ರ ಮೇಲೆ ಒಂದು ಪ್ರಭೇದ.
ಎಲ್ಲಿ? ಹೌದು, ಓ ಇಲ್ಲಿದೆ
ಹಾಂ,
ಆರ್ಕಿಡ್ ಅಲ್ಲ?
ಹೌದು ಹೌದು,
ನೀರು ಬರುತ್ತೆ, ನೀರು.
ಏನು? ಹಾಂ, ಏನು ಹಂದಿ ಓಡಿಸ್ಲಿಕ್ಕ?
ಹಾಂ
ಅದು ಏನು ಅದರಲ್ಲಿ?
ನೋಡಿ, ತೋರಿಸ್ತೇನೆ ನೋಡಿ ನಿಮ್ಗೆ ಹೇಗೆ.
ಇದು ನೀರಿನ ಟ್ಯಾಂಕು.
ನೀರಿನ ಟ್ಯಾಂಕು.
ಹಾಂ, ಇಲ್ಲಿ ನೀರು ಬರ್ತಾ ಇದೆ.
ಹಾಂ, ನೀರು
ತುಂಬುತ್ತೆ, ಹಾಗೆ
ಹಾಂ
ಅಲ್ಲಿಂದ ಅದು ಟ್ಯಾಂಕ್ ತುಂಬಿದ ಮೇಲೆ
ನಿಧಾನ ಕೆಳಗೆ ಬರ್ತದೆ,
ಹಾಂ, ಬರುತ್ತೆ.
ಈ ಇದಕ್ಕೆ ಬರುತ್ತೆ ಇಲ್ಲಿ. ಈಗ ನೋಡಿ, ನೀವು ನೋಡ್ತಾ ಇರಿ ನೀವೀಗ ಹೆಂಗೆ ಆಗತ್ತೆ ಅಂತ ತಿಳ್ಕೊಂಡು, ಯಾವ ರೀತಿ ಅದು ಆ್ಯಕ್ಷನ್ ಆಗತ್ತೆ ಅಂತೇಳಿ
ಹ್ಞೂ, ಹಾಂ ಹಾಂ,
ಸ್ವಲ್ಪ ಹಿಂದೆ ಇದೆ.
ಹ್ಞೂ,
ನೋಡಿ, ಆ್ಯಕ್ಷನ್ ಹೆಂಗೆ ಆಗತ್ತೆ ನೋಡ್ರಿ.
ಹೋ ಹೋ, ಹೌದು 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 ಹೌದು.
ಇಲ್ಲಿ ನೀರು ಖಾಲಿ ಮಾಡುತ್ತೆ
ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಲಕ್ಷ ಹಾಕ್ರಿ ಇಲ್ಲಿ.
ಹಾಂ,
ಅಲ್ಲಿ.
ಓ, ಇದು ಒಂದು ಒಳ್ಳೆ ಐಡಿಯಾ ಅಲ್ಲ, ಶಬ್ದವೇ.
ಹಾಂ ಹಾಂ, ಶಬ್ದ ಅಂದರೆ ನೀರಿನ ವೇಗ ಜಾಸ್ತಿ ಇದ್ದಾಗ ಇದ್ರ ಸ್ಪೀಡ್ ಇದೆ ಅಂದರೆ.
ಹಾಂ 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 ಹಾಂ, ಹೌದೌದೌದು.
ಹಾಂ, ಇಲ್ಲಿ ನೋಡ್ತಾ ಇರಿ, ಈಗ ಆಟೋಮೆಟಿಕ್ಕಾಗಿ ಒಳಕ್ಕೆ ನೋಡ್ರಿ.
ನೀರಿನ ಒತ್ತಡ ಇದ್ದಷ್ಟು ವೇಗ ಇದು ಬಡಿತದೆ ಇಲ್ಲಿ ಬಂದು.
ಈಗ
ಹಾಂ ಹಾಂ ಹಾಂ, ಹಂದಿ ಓಡಿಸುವಂಥ ತಂತ್ರ ಅಲ್ವಾ?
<laughs> ಹಂದಿ ಕಾಡ್ಕೋಣ ಎಲ್ಲ ಬರ್ತದೆ ಹಂಗೆ.
ಅಲ್ಲ, ಇಲ್ಲಿ ಬಂದು ಏನು ಮಾಡ್ತದೆ ಸಾಮಾನ್ಯವಾಗಿ ಹಂದಿ?
ಸಸಿ ಮುರಿತಾವ, ಅಡಿಕೆ ಸಸಿಯನ್ನು ಸೀಳ್ಬಿಡ್ತಾವೆ ಅವು.
ಈ ಸಸಿಯನ್ನು
ಇಲ್ಲಿ ಆ ಒಳಗಿನ ತಿರುಳು.
ಅದರ ಒಳಗಿನ ತಿರುಳನ್ನು ತಿಂತವೆ.
ಹೌದೌದು. ಈ ಟೈಪ್ ಏನಿದೆ ನೋಡ್ರಿ, ಇದಿಷ್ಟು ಸಸಿಯನ್ನ ಈ ರೀತಿ ಶಬ್ದ ಗಿಬ್ದ ಇಲ್ಲ ಅಂದ್ಕೊಳ್ಳಯ್ಯ, ಒಂದು ದಿವಸಕ್ಕೊಂದು 30-40 ಸಸಿ ಮುರಿತಾವೆ ಒಂದೇ ಹಂದಿ.
ಓಹೋ ಹೋ ಹೋ. ಹಾಂ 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 ಹಾಂ. ಈಗ ಇದು ಮೊದಲು ಹಾಡಿ ಇದ್ದದ್ದೇ, ನೀವು ಅದಕ್ಕೆ ಅದರ ನಡುವೆ ಇದು ನಟ್ಟಿದ್ರಿ.
ಹಾಂ ಹಾಡಿ. ಹಾಂ, ಮಧ್ಯದಲ್ಲಿ ಯಾವುದೇ ರೀತಿ ಮರಕ್ಕೆ ಹಾನಿ ಆಗದ ರೀತಿಯಲ್ಲಿ, ಮರಕ್ಕೆ ಹಾನಿ ಆಗದ ರೀತಿಯಲ್ಲಿ ಮಧ್ಯೆ ಮಧ್ಯೆ ಜಾಗದಲ್ಲಿ ತುಂಬಿದ್ದಿದ್ದು.
ಹಾಂ, ಮರಕ್ಕೆ ಹಾನಿಯಾಗದ ರೀತಿಯಲ್ಲಿ. ಹಾಂ, ಓಕೆ.
ಮರಕ್ಕೆ ಏನೂ ಇದಾಗಲ್ಲ.
ಹಾಂ,
ಅಂದರೆ ಸೊಪ್ಪು ಕಡಿಲಿಕ್ಕೆ ಸರ್ಕಾರನೇ ಅನುಮತಿ ಇದೆ.
ಅನುಮತಿ ಇದೆ.
ಇದು ತೋಟದ ರಕ್ಷಣೆಗಾಗಿ.
ಹೌದು
ಮರ ಕಡಿಲಿಕ್ಕೆ, ಮರವನ್ನು ಕಡಿಬಾರ್ದು ಅಷ್ಟೇ.
ಹೌದು. ಇದು ಪರಿಸರ ಸ್ನೇಹಿ ತೋಟ ಒಂದು ರೀತಿಯಲ್ಲಿ.
ಹಾಂ, ಈಗ ಇದಕ್ಕೆ ನೀರು
ಬೇರೇನು ಹಾಕಿಲ್ಲ ನೀವು, ಅಡಿಕೆ ಮಾತ್ರ ಹಾಕಿದ್ರಿ ಅದರ ನಡುವೆ ಅಲ್ಲ?
ಇಲ್ಲ, ಅಡಿಕೆ ಮತ್ತು ಬಾಳೆ ಕೆಲವು ಹಾಕಿದ್ವಿ
ಬಾಳೆ
ಬಾಳೆ. ಹಾಂ
ಅಷ್ಟೇ. ಅದಕ್ಕೆ ಮರ ದೊಡ್ಡಾದ ಮೇಲೆ ಮೆಣಸೆಲ್ಲ ಹಚ್ಚುತ್ತಾರೆ ಅದಕ್ಕೆ.
ಹಾಂ ಹಾಂ, ಹೌದು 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 ಹೌದು.
ಇದೆ ಆ ಎಲೆ ಚುಕ್ಕಿ ಪರಿಣಾಮ ನೋಡ್ರಿ, ಇದೆ ಪೈಪಿನ ಮೇಲೆ ನೋಡ್ರಿ, ಇಲ್ಲಿ ನೋಡ್ರಿ ಇದೆ.
ಓ, ಪೈಪಲ್ಲೂ ಉಂಟು ಎಲೆ ಚುಕ್ಕಿ ಎಲ್ಲ.
ಹಾಂ ಇದೆ, ಪೈಪಿಗೆ ಸಹ ಅಷ್ಟು ಆಗ್ತದೆ ನೋಡಿ.
ಅದು ಒಂದು ರೀತಿ ಶಿಲೀಂಧ್ರ ಶುರುವಾಗಿ.
ಶಿಲೀಂಧ್ರ ಅದಲ್ವಾ?
ಹಾಂ, ಸಿಲಿಂಡರ್ ಗಾಳಿಲಿ ಪ್ರಸಾರ ಆಗೋದೇ
ಓಹೋ.
ಇಲ್ಲಿ ನೋಡಿ, ಇಲ್ಲಿ ಮೀನ ಇಲ್ಲಿಂದ ಬಂದಿದ್ದು.
ಹಾಂ ಹಾಂ, ಅದು ಹುಳ ಅಲ್ವಾ?
ಇದು. ಆ ರೋಗ ಒಂದು ಇಲ್ಲೋದ್ರೆ ಇಷ್ಟೊತ್ತಿ ಅಡಿಕೆ ಗಿಡ ಭಾಳ
ಹ್ಞೂ. ಹಾಂ ಸರ್, ಇದು ಕಾಡು ಈಗ ಅರಣ್ಯ ಇಲಾಖೆದ್ದಾ?
ಅಲ್ಲ. ಇಲ್ಲಿ ಬೆಟ್ಟ ಅಂತೇಳಿ ಈ ಗೌರ್ಮೆಂಟಿಂದ ಮೊದಲಿನ ಕಾಲದಿಂದ ನಾವು 1 ಎಕರೆಗೆ 9 ಎಕರೆ ಬೆಟ್ಟ ಅಂತೇಳಿ ಹಾಡಿ ಹಾಡಿ ಅಂತಾರೆ.
ಹಾಂ ಹಾಂ. 1 ಎಕರೆ ಕೃಷಿ ಭೂಮಿಗೆ.
ಹಾಂ, ಹಾಡಿ ಅಂತಾರೆ ಅದಕ್ಕೆ.
ಹಾಂ, ಅದಕ್ಕೆ 9 ಎಕರೆ ಹಾಡಿ.
ಕೆಲವರು ಬಿಟ್ಟಿದ್ದಾರೆ, ಗೌರ್ಮೆಂಟೇ ಕೊಟ್ಟಿದ್ದದು ಮೊದಲಿಂದ.
ಅದು ಯಾಕೆ ಇದರ ತರಗೆಲೆಗಳನ್ನು?
ಅಂದರೆ ತೋಟಕ್ಕೆ ಮಣ್ಣು ಬೇಕಾದ ಮಣ್ಣು ತಗೊಳ್ಳಿಕ್ಕೆ, ಮತ್ತು ತೋಟಕ್ಕೆ ಮುಚ್ಚಿಗೆ ಸೊಪ್ಪು ಗೊಬ್ಬರ ಮಾಡ್ಕೊಳ್ಳಿಕ್ಕೆ.
ಹಾಂ ಹಾಂ ಹಾಂ,
ಹಾಗಾಗಿ ಬ್ರಿಟಿಷ್ ಕಾಲದಿಂದನೇ ಇದ್ದದ್ದು ಅದು.
ಬಂದಿದೆ.
ಹೌದೌದು.
ಈಗಲೂ ಇದು ಯಾರ ಸ್ವಾಧೀನದಲ್ಲಿ? ಅರಣ್ಯ ಇಲಾಖೆ ಸ್ವಾಧೀನದಲ್ಲೇ ಇದೆ.
ಇಲ್ಲ, ಅರಣ್ಯ ಇಲಾಖೆ ಸ್ವಾಧೀನ ಇಲ್ಲ ಈಗ.
ಹಾಂ, ಮತ್ತು ಸರ್ಕಾರದ ಇದರಲ್ಲೇ ಇದೆ,
ಇದು ಸದ್ಯದಲ್ಲಿ ಈ ಮಾಲೀಕರಿಗೆ, ಹೌದೌದು, ಜಮೀನು ಮಾಲೀಕರೇನಿದ್ದಲ್ಲ ಅವರಿಗೆ ಸಂಬಂಧಪಟ್ಟ ಸ್ವಲ್ಪ ರಾಶಿ ಹಾಕಿ ಕೂಡ ಬರ್ತವೆ ಇವು.
ಸಂಬಂಧಪಟ್ಟೇ ಇರ್ತದೆ. ಹಾಂ ಹಾಂ, ಹಾಗೆ. ಹಾಂ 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 ಹಾಂ. ಇದಕ್ಕೆಂತ ಹೇಳ್ತೀರಿ ನೀವು?
ನೋರ್ದು
ನೊರ್ಜು ನೊರ್ಜು.
ನೊರ್ಜು.
ಹಾಂ,
ಈ
ಇದು ಕೂಡ ಒಂದು ರೀತಿಯ ಸುಳಿಕೊಳ್ಳೋ ರೋಗ ಕಾರಣ ಆಗ್ತವೆ ಇವು.
ಹಾಂ, ಹೌದಾ?
ಹೌದೌದು.
ಒಂಥರ
ಇದಿರ್ತದಲ್ಲ.
ಹಾಂ, ನುಸಿ ನುಸಿ ಇದೆ ಇದೆ ಇಲ್ಲಿ ನೋಡ್ರಿ, ಫುಲ್ ನುಸಿದೆ.
ನುಸಿಗಳಲ್ವ ಇದು? ಬಾಪ್ರೆ. ಹೌದು ಹೌದು ಹೌದು. ಇದು ಬೆಟ್ಟದಿಂದಲೇ ಹರಿದುಕೊಂಡು ಬರುವಂಥ ನೀರು.
ಹಾಂ, ಇದು ಅದೇ ಇದು ಕನಿಷ್ಠ ಒಂದು 3 ಕಿಲೋಮೀಟರ್ ಆಗುತ್ತೆ, 2-3 ಕಿಲೋಮೀಟ್ರಿಂದ.
ಎಷ್ಟು ದೂರದಿಂದ ಬರ್ಬೋದು ಅಂದಾಜು? ಎಷ್ಟು ಕಿಲೋಮೀಟರ್? 3 ಕಿಲೋಮೀಟರ್ ಹರ್ಕೊಂಡು ಬರ್ತದೆ. ಓಹೋ ಹೋ ಹೋ.
ಏಪ್ರಿಲ್ ಮೇವರೆಗೂ ಇದೇ ಪ್ರಮಾಣ, ನೀರು ಕಡಿಮೆ ಆಗಲ್ಲ.
ಹಾಂ ಹಾಂ, ಇರ್ತದೆ. ಹಾಂ, ಏಪ್ರಿಲ್ ಮೇಲೂ ಇರ್ತದೆ.
ಇಲ್ಲ ಇಲ್ಲ. ಹಾಂ, ಮೇದಲ್ಲಿ ಇದೇ ಟೈಪ್ ಇರುತ್ತೆ.
ಅಲ್ಲ, ಈವರೆಗೆ ನಿಮಗೆ ನೀರಿನ ಸಮಸ್ಯೆ ಬಂದದ್ದಿದೆಯಾ ಒಂದು 20-25 ವರ್ಷದ ಹಿಂದೆ?
ಇಲ್ಲ ಇಲ್ಲ, ಇನ್ನೂವರೆಗೂ ಕುಡಿಲಿಕ್ಕಾಗಲಿ ಅಥವಾ ದನಗಳಿಗಾಗಲಿ ಯಾವುದೇ ರೀತಿ ಸಮಸ್ಯೆ ಆಗಲಿಲ್ಲ.
ಹಾಂ, ನೀರಿನ ಸಮಸ್ಯೆ. ಹಾಂ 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 ಹಾಂ.
ಅದು ನಾವೇ ತಂದುಕೊಳ್ಳೋದು ಹೊರದಂಗೆ ಮರ ಗಿರ ಕಡ್ದು ಇದು ಮಾಡ್ಕೊಳ್ಳಿ ಸಹಜವಾಗಿ
ಹೌದಲ್ವಾ? ಹೌದು, ತೋಟ ಮಾಡಿದ್ರಲ್ಲಿ ಆ ಸಮಸ್ಯೆ ಬರೋದಿಲ್ಲ.
ಹಾಂ.
ಓ.